ಇನ್ನು ಮಾಜಿ ಶಾಸಕ ಮೊಯಿದ್ದೀನ್ ಬಾವಾ ಸಹೋದರ ಮುಮ್ತಾಜ್ ಅಲಿ ನಾಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Kulur Bridge ಮೇಲೆ ಕಾರು ನಿಲ್ಲಿಸಿ ಮುಮ್ತಾಜ್ ಅಲಿ ನಾಪತ್ತೆ ಆಗಿರೋದು ಕಂಡು ಬಂದಿದೆ. ಸೊ Mangaluru ಇನ ಕೂಳೂರು ಸೇತುವೆ ಬಳಿ ಕಾರ್ ಪತ್ತೆ ಆಗಿದೆ. ಕಪ್ಪು ಬಣ್ಣದ K nineteen M G zero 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 four ಈ ಸಂಖ್ಯೆ ಬಿ ಎಂ ಡಬ್ಲ್ಯೂ ಕಾರ್ Mangaluru ಇನ ಕೂಳೂರು ಸೇತುವೆ ಬಳಿ ಪತ್ತೆಯಾಗಿದೆ. ಸೊ ಅಲ್ಲಿಂದ ಸೇತುವೆ ಮೇಲೆ ಇರುವಂಥ ಕಾರು ಅಲ್ಲಿಂದ ಎಲ್ಲಿ ಹೋಗಿದ್ದಾರೆ ಮುಮ್ತಾಜ್ ಅಲಿ, ಏನಾದರೂ ನದಿಗೆ ಹಾರಿದಾರಾ ಏನು ಅನ್ನೋದ್ರ ಬಗ್ಗೆ ಅನುಮಾನ ಇದೆ. ಸೊ ಆ ಕಾರಣಕ್ಕೆ ಈಗ S D R F N D R ಎಫ್ನ team ಬಂದು ಅಲ್ಲಿ ಸರ್ಚ್ ನಡೆಸ್ತಾ ಇದ್ದಾರೆ. ಕಮಿಷನರ್ ಅಗರ್ವಾಲ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿದರು. ಇನ್ನು ಮೊಯ್ದೀನ್ ಬಾವಾ ಅಲ್ಲಿ ಕಣ್ಣೀರು ಹಾಕಿದರು ಕಮಿಷನರ್ ಇರುವಂಥ ಸಂದರ್ಭದಲ್ಲಿ. ಎಫ್ ಎಸ್ ಎಲ್ ತಂಡದಿಂದ ಮುಮ್ತಾಜ್ ಬಿ ಎಂ ಡಬ್ಲ್ಯೂ ಕಾರಲ್ಲಿ ಕೂಡ ತಪಾಸಣೆ ನಡೀತಾ ಇದೆ. ಇಂಚಿಂಚು ಶೋಧ ಮಾಡ್ತಿದ್ದಾರೆ ಈಗ ಆ ಒಂದು ಕಾರನ್ನ ಕೂಡ. ಡೋರ್ ಹ್ಯಾಂಡಲ್ ಬಳಿ ಇರುವಂಥ ಫಿಂಗರ್ ಪ್ರಿಂಟನ್ನು ಸಂಗ್ರಹ ಮಾಡಲಾಗಿದೆ. ಹಾಗೆ ಈಜು ತಜ್ಞ ಈಶ್ವರ್ ಮಲ್ಪೆ ಅವರಿಂದ ಕೂಡ ಶೋಧ ಕಾರ್ಯ ಆರಂಭ ಆಗಿದೆ. ಸೊ ನದಿಯಲ್ಲಿ ಸ್ಕೂಬಾ ಡೈವ್ ಮಾಡಿ ಮೆಗಾ ಆಪರೇಷನ್ ಮುಂದುವರಿತಿದೆ.